ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಭಾರತಸ್ಯ ವಿಧಾತಾ ಚ ದ್ವಿತೀಯ ಇವ ಯೋ ಹರಿಃ ಹರಿಭಕ್ತಿ ಪರೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರಗಳು. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಎಪ್ಪತ್ತ್ ಮೂರನೆಯ ಭಾಗ. ಮಾರ್ಕಂಡೇಯನು ನಂದಿಕೇಶ್ವರನನ್ನು ಮಹಿಷಾಸುರನು ಬ್ರಹ್ಮನ ವರಬಲದಿಂದ ಕೊಬ್ಬಿ ಮಹಾದುಷ್ಟನೂ ಲೋಕಕಂಟಕನೂ ಆಗಿದ್ದನು. ಅವನನ್ನು ಸಂಹರಿಸಿದ ದುರ್ಗಿಯ ಸಾಹಸ ಪರಾಕ್ರಮವು ಅದ್ಭುತವಾದುದು. ದುರ್ಗಿಯಿಂದ ಮಹಿಷಾಸುರನ ಸಂಹಾರವಾದ ಮೇಲೆ ತಪಸ್ಸಿನಲ್ಲಿ ನಿರತಳಾಗಿದ್ದ ಪಾರ್ವತಿಯು ಏನು ಮಾಡಿದಳು ಎಂದು ಕೇಳಿದನು. ನಂದಿಕೇಶ್ವರನು ದುರ್ಗಿಯು ಅಸುರನನ್ನು ಸಂಹರಿಸಿ ಒಂದು ಕೈಯಲ್ಲಿ ಅವನ ತಲೆಯನ್ನು ಮತ್ತೊಂದು ಕೈಯಲ್ಲಿ ಖಡ್ಗವನ್ನು ಹಿಡಿದುಕೊಂಡು ಪಾರ್ವತಿಗೆ ನಮಸ್ಕರಿಸಿದಳು. ದೇವಿಯು ದುರ್ಗಿಗೆ, ವಿಂಧ್ಯವಾಸಿನಿಯೇ, ನಿನ್ನಿಂದ ಮಹತ್ತರವಾದ ಕಾರ್ಯ ಸಾಧನೆ ಆಯಿತು. ನಿನ್ನಿಂದಾಗಿಯೇ ನನ್ನ ತಪಸ್ಸು ನಿರ್ವಿಘ್ನವಾಗಿ ನೆರವೇರಿತು. ಈಗ ಅಪವಿತ್ರವಾದ ಮಹಿಷನ ತಲೆಯನ್ನು ನಿನ್ನ ಕೈಯಿಂದ ತ್ಯಜಿಸು ಹೀಗೆಂದು ಹೇಳಿದಳು. ದುರ್ಗಿಯು ಗಿರಿಜೆಯು ಹೇಳಿದಂತೆ ಅಸುರನ ತಲೆಯನ್ನು ಬಿಸುಡಲು ಅನೇಕ ಸಲ ಕೈಯನ್ನು ಝಾಡಿಸಿದರೂ ಕೈನಿಂದ ತಲೆಯು ಬೀಳಲಿಲ್ಲ. ಆಗ ಗೌತಮ ಮಹರ್ಷಿಯು ದುರ್ಗಿಗೆ, ನೀನು ಪಾಪನಾಶಕವಾದ ಒಂದು ತೀರ್ಥವನ್ನು ಸೃಷ್ಟಿಸಿ ಅದರಲ್ಲಿ ಸ್ನಾನ ಮಾಡಿದರೆ ಪ್ರಾಯಶ್ಚಿತ್ತವಾಗಿ ತಲೆಯು ಕೈಯಿಂದ ಬೇರ್ಪಡುವುದು ಹೀಗೆಂದು ಹೇಳಿದನು. ದುರ್ಗಿಯು ತನ್ನ ಖಡ್ಗದಿಂದ ಅಲ್ಲಿದ್ದ ಒಂದು ಬಂಡೆಗೆ ಜೋರಾಗಿ ಹೊಡೆದಳು. ಅವಳ ಹೊಡೆತಕ್ಕೆ ಬಂಡೆಯು ಪಾತಾಳದವರೆಗೂ ಸೀಳಿ ಇಬ್ಬಾಗವಾಗಿ ಅದರಿಂದ ಪವಿತ್ರವೂ ನಿರ್ಮಲವೂ ಆದ ಪಾತಾಳಗಂಗೆಯ ಜಲ ಮೇಲಕ್ಕೆ ಚಿಮ್ಮಿ ಸರೋವರವಾಗಿ ರೂಪುಗೊಂಡಿತು. ದುರ್ಗಿಯು ಅದರಲ್ಲಿ ಸ್ನಾನ ಮಾಡಿದಾಗ ಅಸುರನ ತಲೆಯು ಅವಳ ಕೈಯಿಂದ ಬೇರ್ಪಟ್ಟು ಅಸುರನ ಕಂಠದಲ್ಲಿದ್ದ ಲಿಂಗವು ತೀರ್ಥದ ದಡದಲ್ಲಿ ಬಿದ್ದಿತು. ದುರ್ಗಿಯು ಆ ಲಿಂಗವನ್ನು ಪಾಪನಾಶನ ಲಿಂಗ ಎಂಬ ಹೆಸರಿನಿಂದ ಪ್ರತಿಷ್ಠಾಪಿಸಿ ಪೂಜಿಸಿದಳು. ನಂತರ ಶೋಣೇಶ್ವರನಿಗೆ ನಮಸ್ಕರಿಸಿ ಪಂಚಾಕ್ಷರಿ ಮಹಾಮಂತ್ರವನ್ನು ಪುರಸ್ಚರಣೆ ಮಾಡಿ ಪಾರ್ವತಿಯ ಮುಂದೆ ಬಂದು ನಿಂತಳು. ಪ್ರತ್ಯಕ್ಷವಾಗಿ ತನ್ನ ಪಾಪಗಳಿಂದ ಮುಕ್ತಳಾಗಿ ಪವಿತ್ರಳಾದ ದುರ್ಗಿಯನ್ನು ನೋಡಿದ ಕೂಡಲೇ ಪಾರ್ವತಿಯು ಗೌತಮ ಮಹರ್ಷಿಗೆ, ಮಹಿಷಾಸುರನ ಸಂಹಾರಕ್ಕೆ ಇವಳಿಗೆ ನಾನೇ ಅನುಮತಿಯನ್ನು ಕೊಟ್ಟೆನು. ಇದರಿಂದ ನನಗೂ ಪಾಪ ತಟ್ಟಿದಂತಾಯಿತು. ನನಗೂ ತಕ್ಕ ಪ್ರಾಯಶ್ಚಿತ್ತವನ್ನು ತಿಳಿಸು ಹೀಗೆಂದು ಕೇಳಿದಳು. ಗೌತಮರು, ಪಾರ್ವತಿಯೇ, ನೀನೇ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಳಾಗಿರುವೆ. ನಿನ್ನ ನಾಮಸ್ಮರಣೆಯಿಂದ ಲೋಕವೆಲ್ಲ ಪಾವನವಾಗುವುದು. ನಿನಗೆ ಯಾವ ಪಾಪ ಕಳಂಕವೂ ಲೇಪವಾಗುವುದೇ ಇಲ್ಲ. ಆದರೂ ದೊಡ್ಡವರು ಲೌಕಿಕ ವ್ಯವಹಾರಗಳ ಕಟ್ಟಳೆಯನ್ನು ಉಲ್ಲಂಘಿಸುವುದಿಲ್ಲ. ಹೀಗೆಂಬುದಕ್ಕೆ ನೀನು ಆದರ್ಶಪ್ರಾಯಳಾಗಿರುವೆ. ನಿನ್ನ ಅಂತಃಕರಣದ ಮಾಲಿನ್ಯವನ್ನು ಕಳೆಯುವಂತಹ ಒಂದು ಕಾರ್ಯವನ್ನು ತಿಳಿಸುತ್ತೇನೆ. ಶಿವನ ಜ್ಯೋತಿಸ್ತಂಭವೇ ಅರುಣಾಚಲ ಎಂದು ಪ್ರಸಿದ್ಧವಾಗಿದೆ. ಕೃತ್ತಿಕಾಯುಕ್ತ ಪೌರ್ಣಮಿಯ ರಾತ್ರಿಯಲ್ಲಿ ಈ ಪರ್ವತವು ಅಪೂರ್ವ ತೇಜಸ್ಸಿನಿಂದ ಪ್ರಕಾಶಿಸುತ್ತದೆ. ನೀನು ಅರುಣಾಚಲನನ್ನು ಸೇವಿಸು. ಇದರ ದರ್ಶನ ಮಾತ್ರದಿಂದಲೇ ನಿನ್ನ ಮಾಲಿನ್ಯ ಕಳೆದು ಅಭೀಷ್ಟಗಳೆಲ್ಲ ನೆರವೇರುವವು ಹೀಗೆಂದು ಹೇಳಿದರು.
ಗೌತಮನಿಂದ ಆಜ್ಞಪ್ತಳಾದ ಪಾರ್ವತಿಯು ಹಾಗೇ ಮಾಡಿ ಶಿವಭಕ್ತಿಯೊಡನೆ ಶಿವಪೂಜಾ ನಿರತಳಾಗಿ ತಪಸ್ಸು ಮಾಡುತ್ತಾ ಗೌತಮರು ಹೇಳಿದ ಕೃತ್ತಿಕಾಯುಕ್ತ ಪೌರ್ಣಿಮೆಯ ರಾತ್ರಿಯನ್ನು ನಿರೀಕ್ಷಿಸುತ್ತಿದ್ದಳು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.